ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಸೌಖ್ಯ ಅಲ್ಲ? ನಾವೆಲ್ಲ ಸೌಖ್ಯ, ಎಲ್ಲ ಹುಷಾರಿದ್ದೇವೆ. ಹಾಗೆ ಇವತ್ತು ಬೆಳಿಗ್ಗೆ ಉಂಟಲ್ಲ, ಬೆಳಗಿನ ವೆದರ್ ಎಷ್ಟು ಚಂದ ಇತ್ತು ಅಂತ ಹೇಳಿದ್ರೆ ಅದನ್ನು ಹೇಳಿಕ್ಕೇನೆ ಸಾಧ್ಯ ಇಲ್ಲ, ಅಷ್ಟು ಚಂದ, ಅದನ್ನು ವಿವರಿಸಲಿಕ್ಕೆ ಸಾಧ್ಯ ಇಲ್ಲ. ಭಾರಿ ಚಂದ ಹಿಮ ಇತ್ತು, ಫುಲ್ ಹಿಮ ಇತ್ತು. ಆದ್ರೆ ವಿಡಿಯೋಗೆ ಅಷ್ಟು ಚಂದ ಕಾಣುದಿಲ್ಲ, ನಾವು ನೋಡ್ಲಿಕ್ಕೆ ಭಾರಿ ಚಂದ. ಹಾಗೆ ಮತ್ತೆ ಹೇಗೆ ನಿಮ್ಮ ಆಚೆಲ್ಲ ಮಳೆ? ನಮ್ಮ ಈ ಚಂಡಮಾರುತದ ಸುದ್ದಿಯೇ ಇಲ್ಲ. ಒಂದೆರಡು ನಾಲ್ಕು ದಿನ ಇತ್ತು, 4 ದಿನ ಏನೋ ಮಳೆ ಇತ್ತು, ಮತ್ತೆ ಇಲ್ಲ, ಸುದ್ದಿ ಇಲ್ಲ. ಈಗ ಮಳೆ ಬರ್ತದೆ, ಮೋಡ ಬರ್ತದೆ, ಬಿಸಿಲು, ಮೋಡ ಬಿಸಿಲು ಆಗ್ತಾ ಉಂಟು, ನೋಡ್ಬೇಕು ಇನ್ನು. ಈಗ ಬಿಸಿಲು ಬಂತು ಸ್ವಲ್ಪ, ಆಗ ಮೋಡ ಇತ್ತು, ಈಗ ಎಂತ ಆಗ್ತದೆ ನೋಡುವ. ಹಾಗೆ ನಿನ್ನೆ ನಾವು ನಮ್ಮ ಸಬ್ಸ್ಕ್ರೈಬರ್ನ ಅಂಗಡಿಗೆ ಹೋಗಿದ್ದೆವು ತರಕಾರಿ ತರ್ಲಿಕ್ಕೆ ಅಂತೇಳಿ. ನೋಡಿ, ಇದು ನಿನ್ನೆ ತಂದದ್ದು, ಇದು ಸಿಟ್ರಾನ್ ಅಂತೇಳಿ. ಆರೆಂಜ್ ಉಂಟಲ್ಲ, ಅದಕ್ಕಿಂತಲೂ ಟೇಸ್ಟ್ ಇದು. ಇದು ಇದು ಕ್ಯಾಬೇಜ್ ಚಿಕ್ಕದು, ಇದು ಸಿಹಿಗೆಣಸು ತಂದದ್ದು, ಇಷ್ಟು ತಂದು. ತುಂಬಾ ಮಂದಿ ಕೇಳ್ತಿದ್ರು ಪಿಂಪಲ್ ಕಡಿಮೆ ಆಗಿದೆಲ್ಲ ಹೇಗೆ ಹಾಗೆ ಹೀಗೆ ಅಂತೇಳಿ. ಅದು ಕಡಿಮೆ ಆದದ್ದು ಹೇಗೆ ಗೊತ್ತುಂಟು, ನಾನು ಕ್ಯೂ ಸ್ಕಿನ್ ಆ್ಯಪ್ ಇದ್ದ ಅವರದ್ದೇ ಕ್ರೀಮ್ ಎಲ್ಲ ಕಂಟಿನ್ಯೂ, ಅದೇ ಕಂಟಿನ್ಯೂ, ತುಂಬಾ ಟೈಮ್ ಆಯ್ತು ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೇನೆ. ಕ್ಯೂ ಸ್ಕಿನ್ ಆ್ಯಪ್ ಡೌನ್ಲೋಡ್ ಮಾಡಲಿಕ್ಕೆ ಕೂಡ ತುಂಬಾ ಸುಲಭ. ಅದೊಂದು ಡರ್ಮಟಾಲಜಿಸ್ಟ್ ಆ್ಯಪ್, ನಿಮಗೆ ಅದರಲ್ಲಿ ಉಂಟಲ್ಲ, ಪ್ಲೇ ಸ್ಟೋರ್ಗೆ ಹೋಗಿ ಡೌನ್ಲೋಡ್ ಮಾಡಿ. ನಿಮಗೆ ಮೇಲ್ ಫಿಮೇಲ್ ಎಲ್ಲ ಕೇಳ್ತದೆ, ನಂಬರ್ ಕೇಳ್ತದೆ, ನೀವು ಡೈರೆಕ್ಟ್ ಅದನ್ನು ಮಾಡಿ ಡೌನ್ಲೋಡ್ ಮಾಡ್ಬೋದು. ಹಾಗೆ ಅದರಲ್ಲಿ ನಿಮಗೆ ಸ್ಕಿನ್ ಪ್ರಾಬ್ಲಮ್, ಹೇರ್ ಪ್ರಾಬ್ಲಮ್ ಬರ್ತದೆ. ಸ್ಕಿನ್ ಪ್ರಾಬ್ಲಮ್ ಕ್ಲಿಕ್ ಮಾಡಿ, ಅಲ್ಲಿ ಕೆಲವೊಂದು ಪ್ರಾಬ್ಲಮ್ಸ್ ಎಲ್ಲ ಬರ್ತದೆ, ಪಿಂಪಲ್ ಅದು ಇದು ಎಲ್ಲ ಫೇಸ್ಗೆ ರಿಲೇಟ್ ಆದದ್ದೆಲ್ಲ ಬರ್ತದೆ. ನಿಮಗೆ ಪ್ರಾಬ್ಲಮ್ ಬರ್ತದೆ ಸ್ಕಿನ್ ಇದು, ಅದನ್ನು ಕ್ಲಿಕ್ ಮಾಡಿ. ನಿಮಗೆ ಆಗ ಡಾಕ್ಟರಿಗೂ ನಿಮಗೂ ಎ ಮೂಲಕ ಒಂದು ಮೆಸೇಜ್ ಇದು ಇಂಟರ್ಫೇಸ್ ಕ್ರಿಯೇಟ್ ಬರ್ತದೆ. ಅದರಲ್ಲಿ ನಿಮಗೆ ಮೆಸೇಜ್ ಮಾಡ್ಬೋದು. ನಿಮ್ಗೆ ಯಾವುದೇ ಪ್ರಾಬ್ಲಮ್ ಇದೆ ಅದರಲ್ಲಿ ಹೇಳಿ. ಕೆಲವೊಂದು ಪ್ರಾಬ್ಲಮ್ ಹೇಳಿದ ತಕ್ಷಣ ಅದು ಒಂದು ಕ್ಯಾಮ್ರಾ ಓಪನ್ ಆಗ್ತದೆ. ಕ್ಯಾಮ್ರಾ ಓಪನ್ ಆಗುದು ಅಂತ ಹೇಳಿದ್ರೆ ಡಾಕ್ಟರ್ಸ್ ಗೊತ್ತಾಗ್ಬೇಕಲ್ಲ ಎಲ್ಲೆಲ್ಲ ಎಂತ ಪ್ರಾಬ್ಲಮ್ ಉಂಟು ಅಂತೇಳಿ. ಆಗ ನಿಮಗೆ ಫ್ರಂಟ್ ಫೇಸ್ ಕೇಳ್ತದೆ, ಸೈಡ್ ಫೇಸ್ ಕೇಳ್ತದೆ. ಸ್ಕ್ಯಾನ್ ಎಲ್ಲ ಆದ್ಮೇಲೆ ಫೇಸ್, ಮತ್ತೆ ಅದರಲ್ಲಿ ಎಂತ ಪ್ರಾಬ್ಲಮ್ ಇಲ್ಲ, ನೀವು ಎಲ್ಲ ಕೊಡ್ಬೋದು. ಲೊಕೇಶನ್ ಎಲ್ಲ ಕೇಳಿದ್ರೆ ಡಿಟೆಕ್ಟ್ ಆಗ್ತದೆ. ಅದರಲ್ಲಿ ಎಲ್ಲೆಲ್ಲ ಮಾರ್ಕ್ ಉಂಟು ಅದನ್ನು ಕೂಡ ತೋರಿಸ್ತದೆ. ಹಾಗೆ ಸ್ವಲ್ಪ ಕೆಲವೊಂದು ಪುನಃ ಕ್ವಶನ್ ಕೇಳಿದ ಮೇಲೆ ಒಂದು ಒಂದು ನಿಮಿಷದಲ್ಲಿ ನಿಮ್ಮ ಸ್ಕಿನ್ನಿಗೆ ರಿಲೇಟೆಡ್ ಆದ ಕಿಟ್ ರೆಡಿ ಆಗ್ತದೆ. ಮತ್ತೆ ನನ್ನದು ಸ್ಕಿನ್ ರಿಲೇಟೆಡ್ ಇದು ಕಿಟ್ ಬೇರೆ, ನಿಮ್ಗೆ ಮೆಡಿಸಿನ್ ಸಿಗುದು ಕಿಟ್ ಬೇರೆ. ಹಾಗೆ ನನಗೆ ನೋಡಿ ಈ ರೀತಿದು ಸಿಕ್ಕಿದೆ, ಅದರಲ್ಲಿ ಒಂದು ಪೌಚ್ ಕೂಡ ಸಿಕ್ಕಿದೆ. ಕಿಟ್ ರೆಡಿ ಆದ ನಂತರ ನಿಮ್ಗೆ ಒಂದು ಬೈ ಆಪ್ಷನ್ ಬರ್ತದೆ. ಬೈ ಆಪ್ಷನ್ ಕೊಟ್ಟು ಆನ್ಲೈನ್ ಪೇಮೆಂಟ್ ಮಾಡ್ಬೋದು. ಫ್ರೀ ಡೆಲಿವರಿ ಕೂಡ ಉಂಟು. ಕೂಪನ್ ಕೋಡ್ ಹಾಕಿದ್ರೆ ನಿಮ್ಗೆ ಸ್ವಲ್ಪ ಅಮೌಂಟ್ ಡಿಸ್ಕೌಂಟ್ ಆಗ್ತದೆ. 1500 ರೂಪಾಯಿಯ ಒಂದು ಕಿಟ್ ರೆಡಿ ಆಗ್ತದೆ. ಹಾಗೆ ಸ್ವಲ್ಪ ಅದರಲ್ಲಿ ಡಿಸ್ಕೌಂಟ್ ಕೂಡ ಆಗ್ತದೆ. HM100 ಅಂತ ಹೇಳಿ ಹಳ್ಳಿ ಮನೆಯ ವೀಕ್ಷಕರು ಕೂಪನ್ ಕೋಡ್ ಹಾಕಿದ್ರೆ ನಿಮ್ಗೆ ಉಂಟಲ್ಲ 100 ರುಪೀಸ್ ಡಿಸ್ಕೌಂಟ್ ಆಗ್ತದೆ ಆ ಕಿಟ್ ಅಲ್ಲಿ. ಆಪ್ ಲಿಂಕ್ ಕೊಟ್ಟಿರ್ತೇವೆ, ಅದ್ರಲ್ಲಿ ನಿಮ್ಗೆ ಡೌನ್ಲೋಡ್ ಮಾಡಿ ಆಪ್ ಅನ್ನು ಕೂಡ ಡೌನ್ಲೋಡ್ ಮಾಡ್ಬೋದು. ಕ್ಯೂಸ್ಕಿನ್ ಆಪ್ ಅನ್ನು ಡೌನ್ಲೋಡ್ ಮಾಡ್ಬೋದು, ಲಿಂಕ್ ಅನ್ನು ಕ್ಲಿಕ್ ಮಾಡಿ. ಫ್ರೀ ಡೆಲಿವರಿ ಕೂಡ ಉಂಟು, ಫಾಸ್ಟ್ ಡೆಲಿವರಿ ಕೂಡ ಉಂಟು. ಹಾಗೆ ಮತ್ತೆ ಇದರಲ್ಲಿ ಮಂತ್ಲಿ ಮಂತ್ಲಿ ಕೂಡ ಒಂದು ಸೆಷನ್ ಇರ್ತದೆ. ಅಂದ್ರೆ ನಿಮಗೆ ಬೇಕಾದಂತಹ ಡಯಟ್ ಟಿಪ್ಸ್ ಅಥವಾ ನಿಮಗೆ ಸ್ಕಿನ್ ರಿಲೇಟೆಡ್ ಆದ ಪ್ರಾಬ್ಲಮ್ಸ್ ಇದೆಲ್ಲ ಅದರಲ್ಲಿ ಮಂತ್ಲಿ ಮಂತ್ಲಿ ಸಿಗ್ತದೆ. ನಿಮ್ಗೆ ಗೊತ್ತುಂಟಲ್ಲ, ಬೇರೆ ಕಡೆ ಹೊರಗೆ ಡಾಕ್ಟರ್ ಹತ್ರ ಹೋದ್ರೆ, ಸ್ಕಿನ್ ಡಾಕ್ಟರ್ ಹತ್ರ ಹೋದ್ರೆ ಎಷ್ಟು ಹಣ ಆಗ್ತದೆ ಅಂತೇಳಿ. ಇದರಲ್ಲಿ ನಿಮಗೆ ಒಂದು ಕಡಿಮೆ ಖರ್ಚಲ್ಲಿ ನಿಮ್ಗೆ ಒಳ್ಳೆಯ ಟ್ರೀಟ್ಮೆಂಟ್ ಕೂಡ ಸಿಗ್ತದೆ. ನಿಮಗೆ ಯಾರಿಗಾದ್ರೂ ಸ್ಕಿನ್ ಪ್ರಾಬ್ಲಮ್ ಇದ್ದರೆ ಆ CureSkin ಆ್ಯಪನ್ನು ಡೌನ್ಲೋಡ್ ಮಾಡಿ, ಅದರಲ್ಲಿ ನಿಮಗೆ ಹೇಳಿ, ಎಲ್ಲ ಪ್ರಾಬ್ಲಮ್ ಹೇಳಿ, ನಿಮಗೆ ಬೇಕಾದಂತಹ ಆ ಒಂದು ಟ್ರೀಟ್ಮೆಂಟ್ ಅದರಲ್ಲಿ ಕೊಡ್ತಾರೆ. ಹಾಗೆ ಯಾರಿಗಾದ್ರೂ ಸ್ಕಿನ್ ಪ್ರಾಬ್ಲಮ್ ಇದ್ದರೆ ನೀವು ಕೂಡ CureSkin ಆ್ಯಪನ್ನು ಡೌನ್ಲೋಡ್ ಮಾಡ್ಬೋದು. ಈಗ ಮೋಡ ಇತ್ತು, ವಾಪಸ್ ಬಿಸಿಲು ಬಂತು. ಇವತ್ತು ನಮ್ಮ ಇದರಲ್ಲಿ ಎಂತ ನನಗೆ ನೋಡ್ಲಿಕ್ಕೆ ಹೋಗುದಿಲ್ಲ ಬಿಸಿಲಲ್ಲಿ. ಇದು ತೊಂಡೆ ಬೆಂಡೆಕಾಯಿ ಕೇಳಿದಾರಂತೆ, ಹಾಗೆ ಅಮ್ಮ ತೆಗಿತಿದ್ದಾರೆ, ಹೋಗುವ ಅಲ್ಲಿಗೆ. ಮರ ಬೆಂಡೆ ತೆಗಿತಾ ಇದ್ದಾರೆ, ತುಂಬ ಬೆಂಡೆ ಆಗಿದೆ. ಹಾಗೆ
ಅದನ್ನು ಸ್ವಲ್ಪ ಬೇಗ ತೆಗಿಬೇಕು, ಯಾಕಂದರೆ ಅದು ಸ್ವಲ್ಪ ಬೇಗ ಬೆಳೆಯುವುದು, ಅದು ಬೇಗ ಬೆಳೆಯುತ್ತದೆ.
ಬೆಳೀತಿದೆ, ಬೆಳೀತದೆ. ಹಾಗೆ
4 ದಿವಸ ಬಿಟ್ಟರೆ ಬೆಳೆದು ಹೋಗ್ತದೆ.
ಇಲ್ಲಿ ನೋಡಿ, ಇದು ನೀರಲ್ಲಿ ಕೊಚ್ಚಿಕೊಂಡು ಒಂದು ಇಲ್ಲಿ ಗಿಡ ಆಗಿದೆ, ಇಲ್ಲಿ ಆಗಿದೆ.
ಎಂಥದದು? ಮೊನ್ನೆ ಬಂದಲ್ಲ ಅದೇ ಅಲ್ಲ.
ಹಾ, ಅದೇ ಅದೇ ಇದು ಅಲ್ಲಿಂದ ತೆಗೆದು ಇಲ್ಲಿಂದ ತೆಗೆದು ಅಲ್ಲಿ ನೆಡಬೇಕು. ಜಾಸ್ತಿ ಇಲ್ಲ, ಸ್ವಲ್ಪ ಎಷ್ಟು ಸ್ವಲ್ಪ ಇಡ್ಬೋದಲ್ಲ, ಅವ್ರಿಗೆ ಬೇಕು ಅಂತ ಹೇಳಿದ್ದಾರೆ.
ಮತ್ತೆ ಇದನ್ನುಂಟಲ್ಲ, ಈ ಗಿಡವನ್ನು ದೊಡ್ಡದಾದ ಮೇಲೆ ಇದನ್ನು ತುಂಡು ಮಾಡಬೇಕು.
ಹಾಂ ಹಾಂ ಹಾಂ
ತುಂಡು ಮಾಡೋದು ಅದು ಜಾಸ್ತಿ ಆಗ್ತದೆ. ಮತ್ತೆ ವಾಪಸ್ ಚಿಗುರು ಬಂದು ಸ್ವಲ್ಪ ದೊಡ್ಡದಾದ ಮೇಲೆ ಇದನ್ನು ಕಡಿಬೇಕು ನೋಡಿ, ತುಂಡು ಮಾಡಿದ್ರೆ ಇದು ದೊಡ್ಡದುಂಟು, ಅದನ್ನು ತುಂಡು ಮಾಡಲಿಕ್ಕೆ ಉಂಟು ಈಗ. ಮತ್ತೆ ಬೇಗ ಚಿಗುರು ಬಂದು ಜಾಸ್ತಿ ಆಗ್ತದೆ, ಮತ್ತೆ ಅದು ಎಟಕುದಿಲ್ಲ ತೆಗಿಲಿಕ್ಕೆ.
ನೋಡಿ ಇಲ್ಲಿ
ಇದೆಲ್ಲ ಸಾಕು, ಇದೆಲ್ಲ ಎಂತ ಆಗುದಿಲ್ಲ ನೋಡಿ. ಎಲ್ಲಿ ನೋಡಿ ಎಷ್ಟು ದೊಡ್ಡದುಂಟು
ಅದರಲ್ಲಿ ಬೆಂಡೆ ಉಂಟು.
ಬೆಂಡೆ. ಅದರಲ್ಲಿ ಅರ್ಧ ತೆಗೆಯುದು
ಅದರಲ್ಲಿ ಇದ್ದ ಬೆಂಡೆಯನ್ನು ತೆಗೆದು
ಅಲ್ಲ, ಮತ್ತೆ ತೆಗೆಯುವ ಬೆಂಡೆಯನ್ನು ಮತ್ತೆ ಕಡಿಬೇಕು.
ಮತ್ತೆ ತೆಗಿಬೋದು. ಮತ್ತೆ ಕಟ್ ಮಾಡಿ.
ಅದು ಉಂಟಲ್ಲ ಕೆಳಗೆ ಒಂದು ಚಿಗುರು ಬರ್ತದೆ. ಎಲ್ಲಿ ಬಡ್ಡು ಕತ್ತಿ ಕರ್ಮ
ಅದರಲ್ಲಿ ಬೆಂಡೆ ಉಂಟು ನೋಡಿ.
ಬೆಂಡೆ ತೆಗಿಲಿಕ್ಕೆ ಉಂಟು, ಬೆಂಡೆ ಅದನ್ನು ತೆಗಿಲಿಕ್ಕೆ ಉಂಟು.
ಹಾಂ,
ಈಗ ಇದನ್ನು ಕಡಿಯುವ, ಅದಿಷ್ಟು ಮೇಲೆ ನಾವು ತೆಗೆಯುವುದು ಹೇಗೆ ಬೆಂಡೆಯನ್ನು?
ಬಡ್ಡುಗತ್ತಿ ತಂದದ್ದಾ?
ಅಲ್ಲ, ಅದು ಚಿಕ್ಕದು ಕತ್ತಿ, ಅದು ಕಡಿಯುವ ಕತ್ತಿ ಅಲ್ಲ ಇದು. ನೋಡಿ, ಇದು ಬೆಂಡೆಕಾಯಿ ಎಲ್ಲ ತೆಗೆಯುವ ಕತ್ತಿ ಇದು.
ಬೆಂಡೆಕಾಯಿ
ಅದು ಎಂತ ಅದೆಲ್ಲ ಕಡಿಯುದು. ಹಾಗಾದ್ರೆ ಬೆಂಡೆಕಾಯಿ ನೋಡಿ, ಇದನ್ನು ತೆಗೆಯುವುದು ಇನ್ನು ಸ್ವಲ್ಪ ಬೆಳೆದಿರ್ತದೆ, ಅದನ್ನು ಪದಾರ್ಥ ಮಾಡಲಿಕ್ಕಿಲ್ಲ. ಅದು ಬೇಗ ಬೆಳೆದು 4 ದಿವಸ ಆಗುವಾಗ ತೆಗೆದಾಗಬೇಕು. ಇದು 3 ದಿವಸದಲ್ಲಿ ತೆಗಿಬೇಕು ನೋಡಿ, ಇನ್ನು 3 ದಿವಸದಲ್ಲಿ ತೆಗಿಲಿಕ್ಕಾಗ್ತದೆ ಎಷ್ಟು ದೊಡ್ಡದಿದ್ರೆ.
ನೋಡಿ, ಚಿಗುರು ಬಂದರೆ ಹೇಗಿರ್ತದೆ ಅಂತ ಹೇಳಿದರೆ, ಇದು ನೋಡಿ ಬುಡದಿಂದಲೇ ಹೀಗೆ ಬಂದಿದೆ ನೋಡಿ ಇಲ್ಲಿ. ಇದು ಎಕ್ಸ್ಟ್ರಾ ಚಿಗುರು ಬಂದು ಚಿಗುರು ಆದದ್ರಲ್ಲಿ ಈ ಬೆಂಡೆಕಾಯಿ ಆದದ್ದು ಹೀಗೆ. ಹಾಗೆ ಇದು ಕಟ್ ಮಾಡಿದ್ದು ಸಹ ಹಾಗೆ ಇಲ್ಲಿಂದ ಎಕ್ಸ್ಟ್ರಾ ಬರ್ತದೆ, ಮತ್ತೆ ಫುಲ್ ಗೆಲ್ಲು ಹೋಗಿ ಅದರಲ್ಲಿ ಆಗ್ತದೆ. ಹಾಗೆ ದೊಡ್ಡ ಮರ ಇದ್ರೆಲ್ಲ ಕಟ್ ಮಾಡುದು.
ನೋಡಿ ಎಷ್ಟು ಸಿಕ್ಕಿದ್ದು ನೋಡಿ, ಇದರಲ್ಲಿ ಒಂದು 2 kg ಆಗ್ಬೋದು. ಅಂಗಡಿ ಕೊಡ್ಬೇಕು ಇದನ್ನು.
ಅವರಿಗೆ ತರಲಿಕ್ಕೆ ಹೇಳಿದ್ದಾರೆ, ಅಪ್ಪ ತಗೊಂಡೋಗಿ ಕೊಡ್ತಾರೆ ಅಲ್ಲಿ ಅಂಗಡಿಗೆ. ಮತ್ತೆ ನಾವು ಇದರಲ್ಲಿ ಸಿಕ್ಕಿದ ಹಣವನ್ನು ಅಲ್ಲಿಂದಲೇ ಎಂತಾದ್ರೂ ವಸ್ತುಗಳು ಮನೆಗೆ ಅಡುಗೆಗೆ ಬೇಕಾದ ವಸ್ತುಗಳನ್ನೇ ತರುದು.
ಬೇರೆ ತರೋದು ನಮ್ಮ ಮನೆಯಿಂದ ತರೋದು,
ಅಂದ್ರೆ ಎಂತಾದ್ರೂ ಬೇಕಾಗ್ತದಲ್ಲ ದಿನಸಿ ವಸ್ತುಗಳು ಅಂಥದ್ದೆಲ್ಲ ಅಂತ ತರುದು, ಹಣ ತರುದಿಲ್ಲ.
ಟೊಮೆಟೊ ಅದೆಲ್ಲ ನಮ್ಮ ಮನೇಲಿ ಇರ್ತದಲ್ಲ, ಅದನ್ನು ತರೋದು.
ಜಾಸ್ತಿ ಇದ್ರೆ ಅದು ಮಾತ್ರ. ಇದು 2 kg ಹಾಗೆ.
ಒಂದು ಬೆಳಿಗ್ಗೆ ಫಸ್ಟಿಗೆ ನಮಗೆ ಅದು ಊಟ ಮಾಡಬೇಕಲ್ಲ ಮಧ್ಯಾಹ್ನಕ್ಕೆ, ಅದಕ್ಕೆ ಇದನ್ನು ಅನ್ನ ಇಡೋದು. ಇಲ್ಲದ್ರೆ ಉಂಟಲ್ಲ ಅದು ಬೇಯುವುದಿಲ್ಲ ಬೇಗ. ಕರಳದು ಬೇಗ ಬೇಯ್ತದೆ. ನಾವು ಒಲೆಯಲ್ಲಿ ಇಟ್ಟರೆ ಉಂಟಲ್ಲ ಒಂದು 3-4 ಗಂಟೆ ಬೇಕು ಇದು ಬೇಯಲಿಕ್ಕೆ. ಒಂದು ಈ ರೀತಿ ಉಂಟು. ಅದರಲ್ಲಿ ಎಂತ ಮೊನ್ನೆ ಸಿಕ್ಕಿದೆ ಅಲ್ಲ, ಅದಕ್ಕೆ ನಾವು ನೋಡಿಕೊಂಡೇ ಹಾಕುದು ಈಗ.
ವಯರ್ ಸಿಕ್ಕಿತ್ತು.
ಮತ್ತೆ ಇದು ಸಿಗ್ತದೆ ಎಂತ ಗೊತ್ತುಂಟಾ, ಪಿನ್ ಒಂದು ಹಾಕ್ತಾರೆ.
ಸ್ಟೇಪ್ಲರ್ ಪಿನ್, ಸ್ಟೇಪ್ಲರ್ ಪಿನ್ ನೋಡಿಕೊಂಡು ಅಕ್ಕಿಯನ್ನು ಕ್ಲೀನ್ ಮಾಡಬೇಕಾಗ್ತದೆ.
ಹಾ, ಅದು ಸಹ ಇರ್ತದೆ ಅಂತ. ಹಾ, ಮತ್ತೆ ಇದರಲ್ಲಿ ಕೂಡ ಇರ್ತದೆ ಯಾವುದು ಅವಲಕ್ಕಿ ತಿನ್ನುವಾಗ ನೀವು ಸರಿ ನೋಡಿ ತಿನ್ನಿ ಆಯ್ತಾ. ಅವಲಕ್ಕಿ ತಂದ್ರೆ ಅದರಲ್ಲಿ ಇರ್ತದೆ ಅಂತ.
ಅದರಲ್ಲಿ ಕೂಡ ಇರ್ತದೆ. ಹೌದು. ಮತ್ತೆ ಕೆಲವರಿಗೆ ಅಕ್ಕಿಯನ್ನು ತಿನ್ನುವ ಅಭ್ಯಾಸ ಉಂಟು.
ಹಾ, ಹೌದೌದಾ.
ಅದನ್ನೊಂದು ಯಾರನ್ನು ಸಹ ಅಭ್ಯಾಸ ಮಾಡಬೇಡಿ ಯಾರು ಕೂಡ.
ಹಾ, ಹೀಗೆ ಸ್ವಲ್ಪ ತಿನ್ನೋದು, ಮತ್ತೆ ಅಭ್ಯಾಸ ಅಭ್ಯಾಸ ಆಗಿ ಜಾಸ್ತಿ ತಿಂತಾರಂತೆ.
ಹಾಗೆ ಅದೊಂದು.
ಅವತ್ತೊಮ್ಮೆ ಹೇಳಿದ್ದೇವೆ ಮಾರ್ಕೆಟಲ್ಲಿ ಇಷ್ಟು ತಕೊಂಡ್ರು, ಹೀಗೆ ಮಾಡಿದ್ರು, ಬಾಯಿಗೆ ಹಾಕೊಂಡು ಹೋದ್ರು.
ಹಾ ಹೌದು, ಹೇಳಿದೆ ಮಾರ್ಕೆಟಲ್ಲಿ ಬಂದರು ರಪ್ಪ ತಕೊಂಡ್ರು ತಿಂದು ಹೋದರು. ಹಾ, ಅದು ಅಭ್ಯಾಸ ಕೆಲವರಿಗೆ.
ಹಾ, ಅದು ಧೂಳು ಸಹ ಇರ್ತದೆ ಮತ್ತೆ.
ಒಂದೊಂದು ತಿನ್ಲಿಕ್ಕೆ ಶುರು ಮಾಡಬಾರ್ದು. ಹೀಗೆ ತಕೊಳ್ತಾರೆ ನೋಡಿ ರೋಗ ಇರುವವರು, ಹೀಗೆ ತಕೊಳ್ತಾರೆ, ತಿನ್ನುದೇ ಇಷ್ಟು.
ಹಾ, ತಕೊ ತಿನ್ನುವುದೇ ಅಂತ. ಅಲ್ಲಿ ಅದರ ಬುಡದಲ್ಲಿ ಆ ಮರ ಉಂಟಲ್ಲ, ಮಾವಿನ ಮರ, ಅದರ ಬುಡದಲ್ಲಿ ನೋಡು, ಸ್ವಲ್ಪ ಹತ್ತಿರ ಹೋಗು.
ಹ್ಮ್, ಅಲ್ಲಿ ಅಲ್ಲಿ ಕಲ್ಲಿನಲ್ಲಿ, ಅಲ್ಲಿ ಕಲ್ಲಿನಲ್ಲಿ,
ಎಲ್ಲಿ ಉಂಟು? ಈಗ ನನಗೆ ಕಾಣುದಿಲ್ಲ.
ಅಲ್ಲಿ ಕಲ್ಲಿನಲ್ಲಿ ತಲೆ ಆಚೆ ಈಚೆ ಮಾಡುದು.
ಎಲ್ಲಿ ಉಂಟದು?
ಆ ಒಂದು ಬಾಟಲ್ಸ್ ಎಲ್ಲ ಉಂಟು ನೋಡಿ ಈ ಕಲ್ಲಲ್ಲಿ.
ಹಾ, ಹೌದೌದೌದು, ಬಂತು, ಅಲ್ಲಿ ಬಂತು. ಹಾ, ಅಲ್ಲ, ಬೆಕ್ಕು ಹಿಡ್ಲಿಕ್ಕೆ ಹೋದದ್ದು.
ನಮ್ಮನ್ನೇ ನೋಡ್ತಾ ಉಂಟು. ಹಾ, ಬೇರೆ ಯಾವುದಿಲ್ಲ ಅಲ್ಲ ಅಲ್ಲಿ ಬೇಕು. ಹೇಗೆ ಹೋಗ್ತಿದೆ ನೋಡಿ.
ದೊಡ್ಡ ಇಲ್ಲ ಹಾವುಗಳೆಲ್ಲ ನಮ್ಮ ಮನೆಗೆ ಯಾಕೆ ಬರುದಂತದಿಲ್ಲ ಹಾವುಗಳು?
ಅದು ಓಡಿಸಿಕೊಂಡು ಬಂದ್ರೆ ತುಂಬಾ ಬರ್ತದೆ.
ಬೆಕ್ಕು ಹಿಡ್ಲಿಕ್ಕೆ ಹೋದ ಅಂತಂದ್ರೆ ಮೇಲೆ ಬರುದದು.
ಹಾ,
ಬೆಕ್ಕು ಹೋಗು,
ಅದು ಈಚೆ ಬರ್ತದಾ ಅಂತ
ಓಡಿಕೊಂಡು ಬರ್ತದೆ ಅದು ಈಚೆ. ಇದು ನೋಡಿ
ಹೇಗೆ ನೋಡ್ತಾ, ಅದು ಇಲಿ ಹಿಡಿಲಿಕ್ಕೆ ಬರುದಾಗಿರ್ಬೇಕು ಹಾಗೆ.
ಅಲ್ಲ, ಎಂತ ಹೌದು ಹೆಣ್ಮಗ್ಬೇಕು ಅಂತ
ಅಲ್ಲಿ ಬೆಕ್ಕು ಅದನ್ನು ಓಪನ್ ಮಾಡಿದಂತಕ್ಕೆ ಆಚೆಯಿಂದ ಬಂತು.
ಚೆಕ್. ಹೋಯ್ತು ಹೋಯ್ತದು, ಹೋದು ಇಲ್ಲಿಗೆ ಹೋಯ್ತದು. ಎಂತ ಮಾಡುದು?
ಈಗ ಹಿಡಿತದೆ.
ಹಿಡಿತದ ಅಂತ.
ಹಾ, ಈಚೆ ಸೈಡ್ ಬಂದಿದೆ ಅದು ಬೆಕ್ಕು.
ಹೋಗು, ಚೆಕ್ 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 ಬೇಕು ಚೆಕ್. ಬಡ್ಡ ಬಡ್ಡ ಬಡ್ಡ
ಹಾ, ಸೋಗೆ ಬಿತ್ತು, ಸೋಗೆ ಬಿತ್ತು ನೋಡಿ, ಇಲ್ಲಿ ಇತ್ತು ನೋಡಿ.
ಅದು
ಅದೆಂತ ಗೊತ್ತುಂಟ, ಇಲ್ಲಿಂದ ಸೋಗೆ ಹೀಗೆ ಬಿತ್ತು, ಸೋಗೆ ಇಲ್ಲೇ ಇತ್ತು ನೋಡಿ ಹಾವು ಇಲ್ಲಿತ್ತಲ್ಲ. ಸೋಗೆ ಅಲ್ಲಿಂದ ಬೀಳುವಾಗ ಅದಕ್ಕೆ ಹೆದರಿಕೆ ಆಗಿ ಅದಕ್ಕೆ ಶಬ್ದ ಕೇಳ್ತದಲ್ಲ, ಅದು ಇಲ್ಲಿಂದ ಸ್ಪೀಡ್ ಹೋಗಿ ಇಲ್ಲಿ ಹೋಗಿ ಒಳಗೆ ಹೋಗಿದೆ.
ಅದಕ್ಕೆ ಶಬ್ದ
ಈಗ ಇದು ಇದ್ರೊಳಗೆ ಉಂಟು. ಈಗ ಎಲ್ಲಿ ಅಂತ ಕಾಯ್ಬೇಕಷ್ಟೇ, ಎಲ್ಲಿ ಬರ್ತದೆ ಅಂತ ಹೇಳಿ. ಅವರೆಲ್ಲಿ ಉಂಟು, ಆ ಬೆಕ್ಕಲ್ಲಿ ಓಡಿತು ನೋಡಿ, ಅಲ್ಲಿಂದ ತರ್ಲಿಕ್ಕೆ ತರ್ತಾ ಇದ್ರು, ಅದು ಸ್ಪೀಡಾಗಿ ಬಂದು ಇಲ್ಲಿಗೆ ಹೋಗಿದೆ. ನೋಡಿದ್ರಲ್ಲ ನೀವು ಹಾವು, ಇವರು ಅಲ್ಲಿ ಅಲ್ಲಿ ಸೋಗೆ ಬಿದ್ದದ್ದು. ಅಲ್ಲಿಂದ ಸೋಗೆ ಬೀಳುವಾಗ ಹಾವು ಮೇಲೆ ಓಡಿ ಬಂದು ಅಮ್ಮ ಇಲ್ಲಿದ್ರು. ಈ ಅಮ್ಮನ ಬೊಬ್ಬೆ ಕೂಡ ಬೆಕ್ಕು ಕೂಡ ಹಾರಿ, ಅದು ಬೆಕ್ಕು ಆಚೆ ಹೋದದಕ್ಕೆ ಅಮ್ಮ ತರ್ಲಿಕ್ಕೆ ಹೋದದ್ದು. ಹೇಗೆ ಒಂದು ಓಡಿ ಬಂತಂತಿಲ್ಲ ಹಾವು. ಅದಕ್ಕೆ ಹಾವಿಗೆ ವೈಬ್ರೇಷನ್ ಎಲ್ಲ ಗೊತ್ತಾಗ್ತದಲ್ಲ, ಈಗ ಬೀಳುವಾಗ ಸೌಂಡಿಗೆ ಹೀಗೆ ಬಂತು. ನೀವು ನೋಡಿದ್ರಲ್ಲ ದೊಡ್ಡ ಹಾವು. ಇಲ್ಲೇ ನಾನು ಹೀಗೆ ಮನೆಯಿಂದ ಹೊರಗೆ ಬರುವಾಗ ಇಲ್ಲಿ ನೋಡಿ ಈ ಗೋಡೆ, ಈ ಗೋಡೆಯಿಂದ ಹಾರಿ ಅಂತದೇ ದೊಡ್ಡ ಹಾವು ಹೀಗೆ ಬಂದಿತ್ತು.
ಅಲ್ಲ, ನಮ್ಮ ಮನೆ ಒಳಗೆ ಬರ್ಲಿಕ್ಕಿತ್ತು ಅದು.
ಹೌದು, ಇಲ್ಲಿದು ಬಾಗಿಲ ಹಾಕಿತ್ತ ಹಾಕಿತ್ತ ಅಂತ ಹಾಕಿತ್ತು, ಇಲ್ಲಿಂದ ಹೀಗೆ ಬರ್ತಿತ್ತು.
ಹಾಕಿತ್ತ ಇಲ್ಲ ಅಂತ ಗೊತ್ತಿಲ್ಲ ಅಂತ.
ಈಗ ಆ ಬೆಕ್ಕುಗಳು ಉಂಟು ಅಲ್ಲಿ, ಬೆಕ್ಕುಗಳು ಹಿಡಿಲಿಕ್ಕೆ ಹೋಗ್ತದೆ, ಅದಕ್ಕೆ ನಾವು ಬೆಕ್ಕುಗಳು ಹಿಡಿಯದಾಗೆ ಅದನ್ನು ಇದು ಮಾಡುದು, ಒಳಗೆ ಹಾಕಿದ್ದು. ನೋಡಿ ಆನಿದಾಗಿದ್ದು ನೋಡಿ ಅಂತೆ, ಇದು ಹೇಗೆ ಆಗಿದೆ ಇಲ್ಲಿಂದ.
ಬ್ರೆಡ್ ಯಾಕೆ ಬರ್ಲಿಲ್ಲ ಅಷ್ಟು ಆದ್ರೂ ಕೂಡ?
ಹೌದು, ಬ್ಲಡ್ ಎಲ್ಲ ಬರುದಿಲ್ಲ, ನನಗೆ ಇಲ್ಲಿರೋ ಬ್ಲಡ್ಡೇ ಇಲ್ಲ, ಅದಕ್ಕೆ ಬರ್ಲಿಲ್ಲ ನೋಡಿ. ಭಾರಿ ನೋವಾಗ್ತಾ ಉಂಟು ಇಲ್ಲಿಲ್ಲ ನೋಡಿ ಅಂತೆ.
ಅದು ಅಷ್ಟು ಆರಾಮದಲ್ಲಿ.
ನೋಡಿ ಬಕ್ರ, ಎಲ್ರು ಬಕ್ರ ಆದ್ರು. ಹೇಗೆ ಬಕ್ರ ಆದ್ರಿ, ಬಕ್ರ ಆದ್ರ ಅಂತ ಕೆಲವರೆಲ್ಲ ನನಗೆ ಮುಖ ತೋರಿಸಿ ಇಲ್ಲಿ ಆನೆ ಸಿಕ್ಕಿದೆ ಅಂತ ಹೇಳಿದ್ರೆ ನಗು ಬರ್ತದಲ್ಲ, ಅದಕ್ಕೆ ಹೀಗೆ ತೋರಿಸಿದ್ದು. ನಗು ಬರ್ತದೆ ಸುಮ್ನೆ ಸುಮ್ನೆ ಹೇಳಿದ್ರೆ, ಅದಕ್ಕೆ ಹೀಗೆ ತೋರಿಸಿದ್ದು. ನೋಡಿ ನಿಜವಾಗಿ ಆನೆಯನ್ನು ಆಚೆ ಈಚೆ ಮಾಡಿದಾಗ ಇಲ್ವಾ, ತಪ್ಪಿ ಒಳಗೆ ಹೋದಾಗ ಎಲ್ಲಾದ್ರೂ ಕುಟ್ಟಿದಾಗೆ ಮಾಡಿಕೊಂಡು ಹೀಗೆ ತೋರಿಸಬೇಕಿತ್ತು. ನಿಜ ಅಂತಲೇ ನಂಬ್ತಿದ್ರಿ. ಈಗ ಕೆಲವರು ನಂಬಿ ಆಗಿರ್ಬೋದು ನಿಜ ಇದ್ರೊಳಗೆ ಹೋಗಿದೆ ಅಂತೇಳಿ, ಕೆಲವರು ಗೊತ್ತಿರ್ಬೋದು. ಈ ರೀತಿ ಇದು ನೋಡಿ, ಅದು ಅಕ್ಕ ಹೊತ್ತು ತಂದದ್ದು ನೋಡಿ, ಈ ರೀತಿ ಆನೆಯ ರೀತಿಯಲ್ಲಿ ಹೀಗಿರ್ತದೆ. ಆನೆಯ ರೀತಿಯಲ್ಲಿ ನಮ್ಗೆ ಎಂತಾದ್ರೂ ಹೀಗೆ ಹಾಕಿ ಆನೆ ಸಿಕ್ಕಿದಾಗೆ ಮಾಡ್ಲಿಕ್ಕೆ, ಬಕ್ರ ಮಾಡ್ಲಿಕ್ಕೆ ಒಂದು ಒಳ್ಳೆಯ ಒಂದು ಐಡಿಯಾ ಕೊಟ್ಟಿದ್ದಾರೆ ಯಾರೋ ಒಂದು.
ಪೈನಾಪಲ್ ಅನಾನಸ್ ಇದನ್ನು ತುಂಡು ಮಾಡಿ ಇದನ್ನು ನೆಟ್ಟು ಬಿಟ್ಟರೆ ಇದು ನಮಗೆ ಸಿಗ್ತಾ ಇಲ್ಲ.
ಅನಾನಸ್ ಇದು
ಅದನ್ನ ಮತ್ತೆ ನಮ್ಮ ಮನೆಯಲ್ಲಿ ಕೂಡ ಹಾಕ್ತೇವೆ. ಈಗ ನೆಟ್ಟು ಬಿಟ್ಟು ಮತ್ತೆ ಇಲ್ಲ ತೆಗಿಬೇಕು ಈಗ ಮಾತ್ರ.
ನಾನಿದು ನೋಡಿ ಅವತ್ತು ತಂದದ್ದನ್ನು ನಾನು ಇಲ್ಲಿಂದ ಈಗ ಇಟ್ಟು ಬಿಟ್ಟೆ, ಅದು ಆಗಿದೆ.
ಈಗ ಹಾಗೆ ಬಿಟ್ರೆ ಮತ್ತೆ ಜೂ ಆಗ್ತದೆ. ಇದನ್ನು ತೆಗೆದು ಬೇರೆ ಕಡೆ ನೆಟ್ಟರೆ ಆಯ್ತು.
ಬೇರೆ ನೆಡ್ಬೇಕಂತಲೇ ಇಲ್ಲ, ಇಲ್ಲಿ ಸಹ ಆಗ್ತದೆ ಬಸಳೆಯದ್ದು.
ಇಲ್ಲಿ ಆಗ್ತದೆ. ಇದು ಇದಲ್ಲ ಬಸಳೆ ಬುಡ ಅಲ್ಲ
ಮೊನ್ನೆ ಒಂದು ನಾವು ನಮ್ಮ ಮನೆಯಲ್ಲಿ ಒಣ ಮೀನು ಖಾಲಿಯಾಗಿತ್ತು ಮೊನ್ನೆ ತಂದದ್ದು ನೋಡಿ. ಖಾಲಿಯಾಗಿದ್ದರೆ ನಮಗೆ ಬೇಕಾದದ್ದು ಖಾಲಿಯಾಗಿತ್ತು, ಅದನ್ನು ವಾಪಸ್ ಅಪ್ಪನಲ್ಲಿ ಒಂದು ಬೇರೆ ಅಂಗಡಿಯಿಂದ ತರಿಸಿದ್ದು. ಆ ಒಂದು ಮೀನಿನಲ್ಲಿ ಹೊಯ್ಗೆ ಅಂತ ಹೇಳಿದ್ರೆ ಉಂಟಲ್ಲ, ನೀವು ಹಾಗೆ ತರ್ಲಿಕ್ಕೆ ಹೋಗ್ಬೇಡಿ, ತೋರಿಸ್ತೇವೆ.
ನೋಡಿ.
ಕೊಲ್ಲತರ ಮೀನು, ಸಿಲ್ವರ್ ಫಿಶ್ ಡ್ರೈ,
ಇದರಲ್ಲಿ ಮಣ್ಣು ನೋಡಿ ನೋಡಿ ಕಪ್ಪು ಕಾಣ್ತದೆ ನಿಮಗೆ.
ಒಂದು ರೀತಿಯಲ್ಲಿ ಅದು ಮುಟ್ಟುವಾಗ ಗೊತ್ತಾಗ್ತದೆ ನೋಡಿ, ಮಣ್ಣೆ ಫುಲ್.
ಇದೆಲ್ಲ ಮಣ್ಣು ಮಣ್ಣು ಹೇಗೆ ಹೇಗೆ
ಅದು ನಿಮ್ಗೆ ಇದ್ರಲ್ಲಿ ಕ್ಯಾಮ್ರಾದಲ್ಲಿ ಗೊತ್ತಾಗುದಿಲ್ಲ.
ಮಣ್ಣು ಮಣ್ಣು ಉಂಟು, ಕಪ್ಪು ಕಪ್ಪು ಅದು ಮಣ್ಣು
ಇಲ್ಲಿ ಇದ್ರಲ್ಲಿ ನೋಡಿ ಮಣ್ಣು, ಮಣ್ಣು ಇಲ್ಲದ ನೋಡಿ ಹೇಗೆ ಎಷ್ಟು ಚಂದ ಉಂಟು ಅಂತ. ಇದು ಮಣ್ಣಿಲ್ಲದ್ದು ನೋಡಿ.
ನೋಡಿ. ಇದು ನಿಮಗೆ ಕಾಣ್ತದೆ ಹೇಗೆ ಕಾಣ್ತಾ ಉಂಟು.
ಈಗ ಸರಿ ಡಿಫ್ರೆನ್ಸ್. ಇದು ಮಣ್ಣನ್ನೇ ಮಿಕ್ಸ್ ಮಾಡಿಟ್ಟಿದ್ದಾರೆ, ಇದ್ರಲ್ಲಿ ಎಂತ ಇಲ್ಲ ನೋಡಿ.
ಇದೆಲ್ಲ ಎಂತ ಮಾಡಿದ ಅಂತ ಗೊತ್ತಿಲ್ಲ ಉಂಟು. ಇದರಲ್ಲಿ ಚಂದ ಉಂಟು ಮೀನು. ಎಷ್ಟು ಸಿಲ್ವರ್ ಫಿಶ್ ಅಲ್ಲ ಇದು.
ಸಿಲ್ವರ್ ಫಿಶ್ ಇದು ಕೊಲ್ಲತರ ಸೇಮ್ ಸಿಲ್ವರ್ ಫಿಶ್.
ಇದು ಸಹ ಅದೇ, ಇದು ಸಹ ಅದೇ.
ಮಣ್ಣು ಮಿಕ್ಸ್ ಇರುವ ಮೀನು, ಮಣ್ಣು ಮಿಕ್ಸ್ ಇಲ್ಲದ ಮೀನು, ಒಣ ಮೀನು.
ಇಂಥದ್ದು ತರಬಾರ್ದು. ನಾ ಪದಾರ್ಥ ಕೆಲವರು ತಕೊಂಡು ಬರ್ತಾರೆ, ಇಂಥದ್ದು ತರಬಾರ್ದು, ಇಂಥ ತರಬೇಕು.
ನೋಡುವ, ನೀವು ನೋಡಿ ತಾನೆ, ಈ ರೀತಿ ವೈಟ್ ವೈಟ್ ಇದ್ದದ್ದು ಚಂದ ಇರ್ತದೆ, ಈ ರೀತಿ ಮಣ್ಣು ಮಣ್ಣು ಇದ್ದದ್ದು ತರಬೇಡಿ ನೋಡಿ ಹೇಗೆ.
ಒಳ್ಳೆ ಚಂದ ಇರ್ತದೆ. ಬೆಕ್ಕಿಗೆ ಕೂಡ ಹಾಕ್ಲಿಕ್ಕೆ ಇದು ಕೂಗ್ತಾ ಉಂಟು, ಅದು ಪರಿಮಳ ಬಂದು.
ಹೌದು, ಒಂದೊಂದು ಹಾಕುವ. ಇಲ್ಲಿ ಉಂಟು ಇನ್ನೊಂದು.
ಉಂಟು. ಯೆಲ್ಲೋ ಕಲರ್ ಇದುಂಟಲ್ಲ, ಅದಕ್ಕೆ ಸ್ವಲ್ಪ ಆಚೆ ಮುಂದೆ ನೋಡು.
ಉಂಟಾ?
ಹಾ.
ಎರಡೆರಡು ಹಾವು ಇಲ್ಲಿ ಉಂಟು.
ಅಲ್ಲಿ ಒಂದು ಈ ಯೆಲ್ಲೋ ಕಲರ್ ಇದುಂಟಲ್ಲ ಎಲೆ, ಅದರಲ್ಲಿ ಸ್ವಲ್ಪ ಮುಂದೆ ನೋಡು.
ಯೆಲ್ಲೋ
ಅದಕ್ಕೆ ಸ್ವಲ್ಪ ಮುಂದೆ ಕೆಳಗೆ, ಅದು ಸ್ವಲ್ಪ ಅಲ್ಗಾಡ್ತಾ ಉಂಟು ಗಿಡ ಎಲ್ಲ.
ಇಲ್ಲಿ ನನಗೆ ಕಾಣುದಿಲ್ಲ. ಆಚೆ ಸೈಡ.
ಅಲ್ಲಿ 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 ಕಾಣ್ತದೆ, ಈಗ ಈಚೆ ಬರ್ತದೆ.
ಇಲ್ಲಿ ನೋಡಿ, ಇನ್ನೊಂದು ಹಾವು ಉಂಟು. ಆಗೊಂದು ಬಂದಿತ್ತು.
ಆಗ ಈಚೆ ಬರುದು ಈಗ.
ಹಾ, ಇಲ್ಲಿ.
ಕಾಣ್ತದ?
ಇಲ್ಲಿ ಇಲ್ಲಿ.
ಇಲ್ಲಿ ಈಚೆ ಇಲ್ಲಿ ಬರ್ತದೆ ಅಂತ ಈಚೆ.
ಹಾ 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 ಇಲ್ಲಿ ಇಲ್ಲಿ ಇದು. ಈಚೆ ಬರ್ತಾ ಉಂಟಾ?
ಬರ್ತಾ.
ನೋಡಿ ನೋಡಿ, ಹಾ ನೋಡಿ, ಡಾಟ್ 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 ಇನ್ನೊಂದು ಹಾವು.
ಹಾ, ಯಪ್ಪೋ.
ಅದು ಈಚೆ ಬರ್ತದಾ ಅಂತ.
ಅದು ಈಚೆ ಬಂದ್ರೆ ನನಗೆ ನಾನು ನಿನ್ನೆನೆ ನಿನ್ನೆನೆ ಬಿದ್ದಿದ್ದೇನೆ.
ಈ ಲಕ್ಕಿಯನ್ನೆಂತ ಮಾಡುದು?
ಅದೆಂತ ಮಾಡುದು? ಅದು ಬಗಲು ಅದು ಓಡ್ತದೆ.
ನೋಡಿ ಇಲ್ಲಿ ಅದರ ಬಾಲ, ಅದು ಈಚೆ ಬರ್ತಾ ಉಂಟು. ಲಕ್ಕಿ ಬೊಬ್ಬೆ ಆಗ್ತಾ ಇತ್ತು, ಬರ್ಲಿಲ್ಲ. ಅದರ ಬಾಲ.
ಈಚೆ ತಲೆ ಬರ್ಬೋದು, ಗೊತ್ತೇ ಆಗುದಿಲ್ಲ.
ಹಾ, ಈಗ ನೋಡಿ ಸಂಜೆ ಆಯ್ತು, ಇನ್ನೊಂದು ಹಾವು ಬಂತು.
ಕಾಣ್ತದಾ? ನಂಗೆ
ಇಲ್ಲ, ಅರ್ಧ ಖಂಡಿತ ಆಚೆ ಸೈಡ್ ಹೋಗ್ತೇನೆ ನಾನು. ಅಲ್ಲಿ ಕಾಣುದೇ ಇಲ್ಲ ಆಯ್ತಾ, ಎಲ್ಲಿ ಅಂತಲ್ಲೇ. ಅಲ್ಲಿ ಎಲೆ ಅಲ್ಲ, ಇಲ್ಲಿ ಇಲ್ಲಿ ಮುಖ ಮುಖ ಅಲ್ಲಿ, ಇಲ್ಲಿ ಮುಖ, ಹಾ ಮುಖ ನೋಡಿ ಖಂಡಿತ ಈಗ ನೋಡಿ ಇಲ್ಲಿ.
ಆಗ್ಲೇ ನಂಗೆ ಹೆದರಿಕೆ ಆಗಿದೆ ನೋಡಿ. ನನಗೆ ಕಾಣುದಿಲ್ಲ.
ನನಗೆ ಕಾಣುದಿಲ್ಲ, ವಿಡಿಯೋದಲ್ಲಿ ಕಾಣ್ತಾ ಉಂಟು. ಈಗ ಆಚೆ ಮುಖ ಒಳಗೆ ಹಾಕಿತ್ತು ನೋಡಿ.
ಕಾಣ್ತಾ ಉಂಟಾ?
ಇಲ್ಲಿ ಹಾವಿದ್ದದ್ದು, ಇಲ್ಲಿ ಇಲ್ಲಿಂದ ಆಗ ಇಲ್ಲಿಂದ ಬಂದು ಇಲ್ಲಿ ಇದ್ದದ್ದು ಹಾವು. ಇಲ್ಲಿ ಲಕ್ಕಿ ನೋಡಿ ಅಂತ ಆಗದಿಂದ ನೋಡ್ತಾ ಉಂಟು
ಇಲ್ಲಿಂದ ಬರ್ತಾ.
ಬರ್ತದೆ ಅಂತ. ಅದೇ ಬೊಗಳಿ ಗೊತ್ತಾದದ್ದು ನಮಗೆ, ಇಲ್ಲ ಗೊತ್ತೇ ಆಗ್ತಿರ್ಲಿಲ್ಲ. ಲಕ್ಕಿ ಅಲ್ಲಿ ಹಾವಿತ್ತಾ? ಓ ಅಲ್ಲಿ ಹಾವಿತ್ತು ಲಕ್ಕಿ. ಇಲ್ಲಿ ನೋಡು, ಇಲ್ಲಿ ಇಲ್ಲಿ ಲಕ್ಕಿ. ಯಾಕೆ ಅಲ್ಲಿ ನೋಡ್ತಾ ಉಂಟು? ಅದ್ರಡಿಗೆ ಹೋಗ್ಲಿ, ಅಲ್ಲಿ ನೋಡ್ತಾ ಉಂಟು ಆಚೆ. ಲಕ್ಕಿ ಎಂತ ಉಂಟು? ಅಲ್ಲಿಗೆ ಬರುದು ಅದಲ್ಲಿ ಪರಪರ ಕೇಳಿತೇನೋ. ಸಂಜೆ ಆಯ್ತು ನೋಡಿ. ಈ ಒಂದು ಹಾವು ಉಂಟಲ್ಲ, ಒಂದೇ ದಿನದಲ್ಲಿ ಎರಡೆರಡು ಹಾವು ಬಂದಿದೆ. ಈಗ ನೋಡಿದ್ರಲ್ಲ, ಅದು ಆಚೆ ಸೈಡ್ ಇದ್ದದ್ದು. ಲಕ್ಕಿ ಬೊಬ್ಬೆ ಹಾಕೋಗ್ಲೇ ಗೊತ್ತಿಲ್ಲ, ಇದ್ರೆ ನಮ್ಗೆ ಗೊತ್ತೇ ಆಗ್ತಿರ್ಲಿಲ್ಲ ಆ ಸೈಡ್ ಬಂದದ್ದು. ಹಾಗೆ ಅಲ್ಲಿ ಬಂದು ಹೋಗಿದೆ. ಈ ಹಾವಿಗೆ ಇಲ್ಲಿ ಒಂದ್ಸಲ ವಿಡಿಯೋ ಮಾಡಿದ್ದೇವಲ್ಲ, ಅದಕ್ಕೆ ಇನ್ನೊಂದ್ಸಲ ನಾನು ಸಹ ನನ್ನ ತೋರಿಸಿ ತೋರಿಸಿ ಅಂತ ಇನ್ನೊಂದು ಹಾವು ಬಂದದ್ದಾಗಿರ್ಬೇಕು. ಗಂಡ ಹೆಂಡತಿ ಹಾವುಗಳಾಗಿರ್ಬೇಕು. ಒಂದು ಗಂಡ ನಾನು ವಿಡಿಯೋ ಮಾಡುವಾಗ ಹೆಂಡತಿ ಕೂಡ ಬಂದಿದೆ ಸಂಜೆ ಆಗುವಾಗ. ಆಗ ಆಗ ನೋಡಿದ್ರಲ್ಲ, ಅದು ಮಧ್ಯಾಹ್ನ ಬಂದದ್ದು, ಈಗ ಬಂದದ್ದು ಸಂಜೆ. ಎಂತ ಹಾವುಗಳು ಇಲ್ಲಿ ತುಂಬ ಬರ್ತದೆ. ನಾವು ಇದಕ್ಕಿಂತ ಮುಂಚೆ ನೀವು ವಿಡಿಯೋ ಎಲ್ಲ ನೋಡಿರ್ಬೋದು. ಇದಕ್ಕಿಂತ ದೊಡ್ಡ ಹಾವು ಸಹ ತೋರಿಸಿದ್ದೇವೆ ಒಂದು ವಿಡಿಯೋದಲ್ಲಿ, ಬ್ಲ್ಯಾಕ್ ಇದ್ದಿತ್ತು ನೋಡಿ ಅಲ್ಲಿ. ಹಾಗೆ ಮತ್ತೆ ಇಲ್ಲಿ ಹಾವುಗಳು ಬರ್ತಾ ಇರೋದು ಕಾಮನ್, ಅದು ನಮಗೆ ನೋಡಿ ನೋಡಿ ಅಭ್ಯಾಸ ಆಗಿ ಹೋಗಿದೆ. ಇವತ್ತಿನ ವ್ಲಾಗ್ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇವೆ. ಎಲ್ಲರೂ ಖುಷಿಯಾಗಿರಿ ಅಂತ ಹೇಳ್ತಾ ಇನ್ನು ಮುಂದಿನ ವಿಡಿಯೋದಲ್ಲಿ ಸಿಗುವ. ಬಾಯ್.